ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ನಮ್ಮ ಮನೆ ಅಂಗಳದಲ್ಲಿರುವ ಬೋನ್ಸಾಯ್ ಪ್ಲ್ಯಾಂಟ್ಸಿನ ಒಂದು ಸ್ಟ್ಯಾಂಡ್. ನೋಡಿ, ಈ ಸ್ಟ್ಯಾಂಡ್ನಲ್ಲಿ ಸುಮಾರು ಮೂರು ಸ್ಟೆಪ್ಸ್ ಇದೆ. ಒಂದು, ಎರಡು, ಮೂರು. ಈ ಮೂರು ಸ್ಟೆಪ್ಸಿಂದ ಒಂದು ಹದಿನೈದು ಗಿಡ ಅಂತೂ, ಹದಿನೈದು ಬೋನ್ಸಾಯ್ ಪ್ಲ್ಯಾಂಟ್ಗಳನ್ನಂತೂ ಇಡ್ಬೋದು. ನಾನೀಗಿಲ್ಲಿ ಒಂದು ಮೂರು, ಆರು, ಒಂಬತ್ತು, ಒಂದು ಹತ್ತು ಪ್ಲ್ಯಾಂಟ್ಸ್ ಇಟ್ಟಿದ್ದೀನಿ ನೋಡಿ. ಇದು ನೋಡಿ ಪೈಕಸ್ ಪೈಕಸ್ ಜಾತಿಯ ಸ್ವಲ್ಪ ಉದ್ದ ಗಿಡಗಳನ್ನು ಮೇಲ್ ಸ್ಟೆಪ್ಸಿನಲ್ಲಿ ಇಡ್ಬೋದು. ಒಂದು ಎರಡು ಅಡಿ ಇರುವಂಥದ್ದು. ಹಾಗೆ ಇದೊಂದು ಅರಳಿ ಗಿಡನ ಮಾಡಿರುವಂಥದ್ದು. ಮತ್ತು ಇದು ಪೈಕಸ್ ಗಿಡನೇ. ಇದು ಇದು ಬಹು ದೊಡ್ಡ ಉದ್ದವಾಗಿ ಬೆಳೆಯುವಂಥ ಮರವನ್ನು ನಾವು ಗಿಡ್ಡ ಒಂದು ಬೋನ್ಸಾಯಿಯಾಗಿ ಮಾರ್ಪಡಿಸಿರೋದು. ಆದರೆ ಅದನ್ನು ಇಡೋಕ್ಕೆ ಒಂದು ನೀಟಾದ ಜಾಗ ಬೇಕು. ಎಲ್ಲೋ ನೆಲದ ಮೇಲೆ ಎಲ್ಲೋ ಒಂದೋ ಎರಡೋ ಆದರೆ ಇಡ್ಬೋದು. ಗಿಡಗಳು ಜಾಸ್ತಿ ಆದಂಗೂ ಅದಕ್ಕೆ ಈ ಥರ ಸ್ಟ್ಯಾಂಡ್ಗಳಲ್ಲಿ ನಾವು ಜೋಡಿಸ್ಕೋಬೋದು. ನೋಡಿ, ಅದೇ ಗಿಡನ ಇದೇನು ನಿಮಗೆ ಮೇಲ್ ಕಾಣುತ್ತೆ, ಇದೇ ಗಿಡನ ಅತ್ಯಂತ ಗಿಡ್ಡವಾಗಿ ಮಾಡಿರುವಂಥದ್ದು. ಹಾಗೆ ಇದೊಂದು ಬೇರೆ ಜಾತಿಯ ಒಂದು ಕಾಡು ಜಾತಿಯ ಮರನ ಮಾಡಿರೋದು. ಇದಂತೂ ಒಂದು ಆರ್ನಮೆಂಟಲ್ ಪ್ಲ್ಯಾಂಟ್ಸು ಹೌದು, ಹಾಗೆ ಬೋನ್ಸಾಯಿ ಕೂಡ ಹೌದು. ಇದು ಎಲೆಯೆಲ್ಲ ಎಲೆಯ ತುದಿ ತುದಿ ಎಲ್ಲ ಮೊದಲು ಹೂವಂತೆ ಕೆಂಪಾಗ್ಬಿಟ್ಟು ಆ ಆ ನಂತರ ಈ ಥರ ಪರ್ಪಲ್ ಕಲರಿಗೆ ಬರುತ್ತೆ. ಇದು ಗ್ರೀನ್ ಆಗೋಕ್ಕಿಂತ ಇದು ಪರ್ಪಲ್ ಕಲರ್ ಆಗೋದೇ ಜಾಸ್ತಿ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಹಾಗೆ ಇದೊಂದು ಜಾತಿ ಗಿಡ, ಇದರಲ್ಲೇ ಆಗಾಗ ಹೂ ಬಿಡ್ತಾ ಇರುತ್ತೆ, ಒಂದು ಯೆಲ್ಲೋ ಕಲರ್ ಹೂ ಬಿಡುತ್ತೆ ಉದ್ದನೆದು. ಇದೊಂದು ರೀತಿ ಬಳ್ಳಿ ಥರನೂ ಆಗ್ತಾ ಇರುತ್ತೆ, ಗಿಡ ಮರದ ಥರನೂ ಆಗ್ತಾ ಇರುತ್ತೆ ಇದು. ಹಾಗೆ ಮತ್ತೆ ಪೈಕಸ್ ಏನಿದೆ ಅದನ್ನು ಗಿಡ್ಡ ಆಗಿ ಮಾಡ್ಕೊಂಡಿರೋದು. ಇದರಲ್ಲಿ ಹಲವಷ್ಟು ಕಟ್ಟಿಂಗು ಕೂಡ ತೆಗಿಬೋದು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಾವು ಗಿಡಗಳನ್ನು ಸಾಕಬೇಕಾದ್ರೆ ಯಾವ ರೀತಿಯ ಒಂದು ಪೂರ್ವ ಸಿದ್ಧತೆ ಮಾಡಿಕೊಂಡು ಅದು ಆರೋಗ್ಯಕರವಾಗಿ ಬಹಳ ಕಾಲ ಉಳಿಯುವಂತೆ ಮಾಡಬೇಕಾದ್ರೆ ಅದಕ್ಕೆ ಈಗಂತೂ ಆನ್ಲೈನಲ್ಲಿ ಸುಲಭವಾಗಿ ಅಮೆಝಾನಿಂದ ನಾವೆಲ್ಲ ತರಿಸ್ಕೋಬೋದು. ಈ ಥರ ಸ್ಟ್ಯಾಂಡ್ಸ್ ಎಲ್ಲ ಬಾಕ್ಸಲ್ಲೇ ಕಳಿಸ್ದಾಗ ಅದನ್ನು ನಾವು ಫಿಕ್ಸ್ ಮಾಡಿಕೊಂಡು ಗಿಡಗಳನ್ನು ಇನ್ನಷ್ಟು ಹೆಚ್ಚಿಸ್ಕೊಂಡು ಮನೆ ಮುಂದೆ ಇರುವಂಥ ಸಣ್ಣ ಜಾಗದಲ್ಲೇ ನಾವು ಈ ಥರ ಎಲ್ಲ ಬೆಳೆಸ್ಕೋಬೋದು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ಒಂದು ಬೋನ್ಸಾಯಿ ಸ್ಮಾಲ್ ಗಾರ್ಡನಿನ ಒಂದು ಅರೇಂಜ್ಮೆಂಟು ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much. ಹಾಗೆ ಅರಳಿ ಗಿಡ ಕೂಡ ನಮಗೆ ಸ್ವಲ್ಪ ಗಾಳಿ ಬೇಕು ಅಂದಾಗ ದೊಡ್ಡ ಪಾಟ್ನಲ್ಲಿ ಹಾಕ್ಕೊಬೋದು. ಯಾಕಂದರೆ ಮರ ಸ್ವಲ್ಪ ದೊಡ್ಡದಾದರೆ ಅದು ಅಲ್ಲಾಡಿ ಅದರಲ್ಲಿ ಒಂದು ಒಳ್ಳೆ ಗಾಳಿ, ಒಂದು ಆಕ್ಸಿಜನ್ನು ಹೀಗೆಲ್ಲ ಸಿಗುವಂಥದ್ದು. Thank you so much. ಧನ್ಯವಾದಗಳು.